ಹಾಯ್ ಸ್ನೇಹಿತರೆ, welcome to K K National Academy. So today one good news. ಅದು ಏನಪ್ಪ ಅಂತಂದರೆ, ಲಾಸ್ಟ್ ಟೈಮ್ ಸೊ ನಡೆಸಿರ್ತಕ್ಕಂಥ KSET ಪರೀಕ್ಷೆಯಲ್ಲಿ ಯಾರೆಲ್ಲ ಅರ್ಹತೆ ಪಡೆದಿಲ್ಲ, ಯಾರೆಲ್ಲ ಕ್ವಾಲಿಫೈಡ್ ಆಗಿಲ್ಲ, ಅವರಿಗೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸಹಾಯ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ನೀವು ಇವತ್ತು ನೋಟಿಫಿಕೇಶನ್ ಆಗಿದೆ. ಸೊ ದಿನಾಂಕ ನೋಡಿ ಸ್ನೇಹಿತರೆ, ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಇದಕ್ಕೆಲ್ಲ ಏನೆಲ್ಲ ಅರ್ಹತೆ ಬೇಕು, ಯಾವ ನಿಯಮಗಳು ಬದಲಾವಣೆ ಆಗಿದ್ದಾವೆ, ಅದೇ ರೀತಿಯಾಗಿ ಯಾವಾಗ ಎಕ್ಸಾಮ್ ನಡೆಸ್ತಾರೆ, ಅದೇ ರೀತಿಯಾಗಿ ಯಾವಾಗಿನಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅನ್ನೋದೆಲ್ಲ ಮಾಹಿತಿ ಕೂಡ ಈಗ ಕೊಟ್ಟಿದ್ದಾರೆ. ಅದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳೋ ಮುಂಚೆ ಏನು ಮಾಡೋಣ ಅಂದರೆ, ನೋಡಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸೊ let start start ಮಾಡೋಣ ಸ್ನೇಹಿತರೆ. ನೋಡಿ, ನಿಮ್ಗೆ ಗೊತ್ತಿದೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಕೆ ಇದರು ನಡೆಸ್ಕೊಡ್ತಾರೆ. ಇದನ್ನು ಯಾರು ನಡೆಸ್ಕೊಡ್ತಾರೆ? ಕೆ ಇದರು ನಡೆಸ್ಕೊಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಸೊ ಅಧಿಸೂಚನೆ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ನೋಡಿ, ಕರ್ನಾಟಕ ಸರ್ಕಾರ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು. ನಾವು ನೋಡಿ, ಇನ್ನೂ ನೆನಪಿರಲಿ ಸ್ನೇಹಿತರೆ, ಡೇಟ್ ಕೂಡ ಅಡ್ವಾನ್ಸ್ ಫಿಕ್ಸ್ ಮಾಡಿದ್ದಾರೆ. ಟ್ವೆಂಟಿ ಫೋರ್ನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲು ಯೋಜಿಸಲಾಗಿದೆ. ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿದೆ. ಸೊ ಈ ತಾತ್ಕಾಲಿಕ ಟೆಂಟೇಟಿವ್ ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಸೊ ಅದನ್ನು ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ ಅಂದರೆ, ದಿನಾಂಕ ಹೊರಡಿಸಿರುವ ದಿನಾಂಕ ಇವತ್ತೇ ಹೊರಡಿಸಿರೋದು ನೆನಪಿರಲಿ ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆ ನೋಡಿ. ಅಧಿಸೂಚನೆ ಹೊರಡಿಸಲಾಗುವ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಪ್ರಾರಂಭವಾದ ದಿನಾಂಕ ನೋಡಿ, ಇಪ್ಪತ್ತೆರಡನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಫಾಸ್ಟ್ ಇದೆ ಅಂತಂದರೆ, ಲಾಸ್ಟ್ ಟೈಮ್ ನಡೆಸ್ತಾ ಇದ್ರು ಮೈಸೂರು ಯೂನಿವರ್ಸಿಟಿಯವರು, ಆದರೆ ಈ ಸರಿ ಲಾಸ್ಟ್ ಇಯರ್ಲಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಕೆ ಇದವರು ನೇಮಕಾತಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಲ್ಲಿ ಕೊಟ್ಟಿದ್ದಾರೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಅರ್ಜಿ ಸಲ್ಲಿಸು ನೋಡಿ, ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ಪರೀಕ್ಷೆ ದಿನಾಂಕ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ನೋಡಿ, ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ನೋಡಿ, ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಟೆಂಟಿ ಟು, ಇದು ತಾತ್ಕಾಲಿಕ ಮುಂದೆ ಹೋಗಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಅಂದು ಎಕ್ಸಾಮ್ ನಡೆಸಬೇಕಂತಾನೆ ಅವರು ನಿರ್ಧಾರ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಯಾರೆಲ್ಲ ಲಾಸ್ಟ್ ಟೈಮ್ ಮಿಸ್ ಆಗಿದ್ದೀರಿ ಅವರೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇದೇ ರೀತಿಯಾಗಿ ಇದಕ್ಕೆ ಸಂಬಂಧಪಡಿಸಿದ ಅನೇಕ ರೀತಿಯ ವಿಡಿಯೋಗಳು ಕೂಡ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿಯಾಗಿ ಇನ್ನೂ ಮಾಡ್ತಿದ್ದೀನಿ. ನಿಮಗೆ ಅವಕಾಶ ಸಿಕ್ಕದು ಮಿಸ್ ಮಾಡ್ಕೋಬೇಡಿ. ಸೊ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಪಿ ಡಿ ಎಫ್ ನೋಟ್ಸ್ ಕೂಡ ಶೇರ್ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಸೊ ಹೌದಾ? ಓಕೆ, ಪೇಪರ್ ಒನ್ನಿಗೆ ಸಂಬಂಧಿಸಿದ ಚಿಂತೆ ಬಿಟ್ಬಿಡಿ. ಯಾಕಂದ್ರೆ ಪ್ರತಿಯೊಂದನ್ನು ನಾವು ಎಕ್ಸ್ಪ್ಲೈನ್ ಮಾಡ್ತಾ ವಿಡಿಯೋ ಯಾವ ರೀತಿ ಯಾವ ರೀತಿ ಮಾಡಿದರೆ ಸಿಲೆಬಸ್ಸು ಕವರ್ ಮಾಡ್ಬೋದು, ಅದೇ ರೀತಿಯಾಗಿ ಯಾವೆಲ್ಲ ಪುಸ್ತಕಗಳನ್ನು ಓದಿದರೆ ಮಾತ್ರ ಅಚೀವ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಬುಕ್ ಲಿಸ್ಟು, ಅದೇ ರೀತಿಯಾಗಿ ಯಾವ ಬುಕ್ದಿಂದ ಹೆಚ್ಚಿನ ಮಟ್ಟದಲ್ಲಿ ಅಂಕಗಳು ಬಂದಿದ್ದಾವೆ, ಮಾರ್ಕ್ಸ್ ಬಂದಿದ್ದಾವೆ, ಕ್ವಶನ್ ಬಂದಿದ್ದಾವೆ ಅನ್ನೋದು ಕೂಡ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕೋಸ್ಕರ ಯಾರು ಸ್ಕಿಪ್ ಮಾಡಬೇಡಿ. ಅದೇ ರೀತಿಯಾಗಿ ಯಾರೆಲ್ಲ ಹೊಸದಾಗಿ ನೋಡುವಂಥ ಸ್ನೇಹಿತರಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ನೋಡಿ, ಅಭ್ಯರ್ಥಿಗಳು Kset ಎರಡ್ ಸಾವಿರದ ಇಪ್ಪತ್ನಾಲ್ಕು ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸುವುದು. ಯಾವುದೇ ಕಾರಣಕ್ಕೂ ಆಫ್ಲೈನ್ ಇರುವುದಿಲ್ಲ. ಯಾವುದೇ ಒಂದು ಅರ್ಜಿ ತುಂಬಿಕೆ ಕಳಿಸ್ತೇನೆ ಅನ್ನೋದಿಲ್ಲ. ಎಲ್ಲಿ ಕಳಿಸ್ ಎಲ್ಲಿ ಆ ವೆಬ್ಸೈಟ್ ನೋಡ್ರಿ, ಕೆ ಎದಾಗ ಸಲ್ಲಿಸಬೇಕು. ಲಾಸ್ಟ್ ಟೈಮ್ ಸಲ್ಲಿಸಿದ್ರಲ್ಲ ಅಲ್ಲೇ ನೀವು ಸಲ್ಲಿಸಬಹುದು. ಎಷ್ಟು ವಿಷಯಗಳಿಗೆ ನಡೆಯುತ್ತೆ, ಎಷ್ಟು ವಿಷಯಗಳು, ಇದನ್ನ ಯಾಕೆ ಇಷ್ಟು ಬೇಗ ಮಾಡ್ತಾರೆ ಅನ್ನೋದು ಕೂಡ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಕೊನೆಯಲ್ಲಿ ಕೊನೆಯಲ್ಲಿ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಸೊ ಯಾರು ಸ್ಕಿಪ್ ಮಾಡಬೇಡಿ. ಸೊ ನೋಡಿ, Kset ಎರಡ್ ಸಾವಿರದ ಇಪ್ಪತ್ನಾಲ್ಕು ಪರೀಕ್ಷೆಯನ್ನು ನಲವತ್ತೊಂದು ವಿಷಯಗಳಲ್ಲಿ ನಡೆಸಲಾಗುತ್ತದೆ. ನೋಡಿ, ಪರೀಕ್ಷೆ ಕೇಂದ್ರಗಳ ವಿವರಗಳನ್ನು ಪುಟ ಸಂಖ್ಯೆ ಏಳರಲ್ಲಿ ಕೊಡಲಾಗಿದೆ. ನೋಡೋಣ ಮುಂದೆ, ಸೇಮ್ ಪ್ರಾಬ್ಲಮ್ ಇಲ್ಲ. ನೋಡಿ, ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ, ಪ್ರಥಮ ದರ್ಜೆ ಪದವಿ ಕಾಲೇಜು, ಉನ್ನತ ಶಿಕ್ಷಣ ಸಂಸ್ಥೆ, ಅನುದಾನಿತ ಖಾಸಗಿ ಆಗಿರ್ಬೋದು, ಏನ್ ಮಾಡಿರ್ಬೇಕು, ಅರ್ಹ ಏನ್ ಮಾಡಿರ್ಬೇಕು ನೋಡ್ರಿ, ಆಹಾರ ನೋಡ್ರಿ, ಸಹಾಯ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೇಮಕಗೊಳ್ಳಲು ಅವಕಾಶ. ನೋಡಿ, ಕೆಲವರು ಅಂತಾರೆ ಕೆ ಎಸ್ ಒ ಅಂದ್ರೆ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಮೈಸೂರು, ಅಲ್ಲಿ ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡಿದೀವಿ ಸರ್ ನಾವು ಎಲಿಜಿಬಲ್. ಓಕೆ, ಎಲಿಜಿಬಲ್, ಬಟ್ ಅವ್ರು ಕೇಳಿದ ಕ್ವಾಲಿಫೈಡ್ ಇರಬೇಕು. ನೋಡಿ, ಅಲ್ಲಿ ಮುಂದೆ ನೋಡೋಣ ಎಷ್ಟು ಪರ್ಸೆಂಟೇಜ್ ಇರಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಬೇಡ ನಮಗೆ. ಅರ್ಹತೆ ನಿಬಂಧನೆಗಳು ಏನು, ಅರ್ಹತೆ ನಿಬಂಧನೆಗಳು ಏನು ಅನ್ನೋದು ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಅಭ್ಯರ್ಥಿಗಳು ಯು ಜಿ ಸಿಯಿಂದ ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾನಿಲಯ ವಿಶ್ವವಿದ್ಯಾನಿಲಯ ಉನ್ನತ ಶಿಕ್ಷಣ ಸಂಸ್ಥೆಯಿಂದ ಸ್ನಾತಕೋತ್ತರ ಪದವಿ ಅಥವಾ ಸಮನಾದ ಪರೀಕ್ಷೆಗಳಲ್ಲಿ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಐವತ್ತೈದು ಪರ್ಸೆಂಟೇಜ್. ಸೊ ನೋಡಿ ಸ್ನೇಹಿತರೆ, ಜಿ ಎಂ ಕ್ಯಾಂಡಿಡೇಟ್ ಏನು ಮಾಡಬೇಕು, ನಿಮ್ದು ಯಾವುದೋ ಪಿ ಜಿ ಮುಗಿಸಿರ್ಲಿ, ಅಲ್ಲಿ ಏನು ಮಾಡಬೇಕು, ಐವತ್ತೈದು ಪರ್ಸೆಂಟೇಜ್ ಪಡೆದಿರಬೇಕು. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಎಸ್ ಸಿ, ಅದೇ ರೀತಿ ಎಸ್ ಟಿ, ಹಿಂದುಳಿದ ವರ್ಗದ ಪ್ರವರ್ಗ ಒನ್, ಟೂ, ಟು ಎ ವಿಕಲಚೇತನರು ಏನು ಮಾಡಬೇಕು, ತೃತೀಯ ಲಿಂಗ ಬಿ ಸಿ ಅಂತ ಅಭ್ಯರ್ಥಿಗಳು ಶೇಕಡ ಐವತ್ತರಷ್ಟು ಅಂಕಗಳನ್ನು ಪಡೆದಿರಬೇಕು. ಪರ್ಸೆಂಟೇಜ್ ಐವತ್ತರಂತು ಐವತ್ತರಷ್ಟು ಶೇಕಡ ಅವರು ಐವತ್ತೈದು ಪಡೆದರೆ ಇವರು ಐವತ್ತರಷ್ಟು ಅಂಕಗಳನ್ನು ಪಡೆದಿರಬೇಕು. ಓಕೆನಾ ಸ್ನೇಹಿತರೆ? ನೆಕ್ಸ್ಟ್ ಏನಿದೆ ನೋಡಿ, ಟೂ, ಸ್ನಾತಕೋತ್ತರ ಪದವಿ ಪಡೆದವರು ಹಾಗೂ ಪ್ರಸ್ತುತ ಶೈ ಶೈಕ್ಷಣಿಕ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಮತ್ತು ದ್ವಿತೀಯ ಸ್ನಾತಕೋತ್ತರ ಪದವಿ ಅಭ್ಯರ್ಥಿಗಳು KSET ಬರೆಯಲು ಅರ್ಹರಾಗಿರ್ತಾರೆ. ಸೊ ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ ಸ್ನೇಹಿತರೆ, ಏನಂತಂದಾಗ ಏನು ಈಗ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಓದ್ತಿರುವಂಥ ಎಲ್ಲ ಆಸ್ಪಿರೆಂಟ್ಸ್ ಕೂಡ ಇದಕ್ಕೆ ಎಲಿಜಿಬಲ್ ಇದ್ದಾರೆ. ಯಾರು ಮತ್ತು ನಾನು ಥರ್ಡ್ ಸೆಮ್ ಇದ್ದೀನಿ, ಫಸ್ಟ್ ಸೆಮ್ ಇದ್ದೀನಿ, ನಾನು ಹಾಕಕ್ಕೆ ಬರಲ್ಲ ಅಂತೇಳಿ ಮೈಂಡಿಂದ ತೆಗೆದಾಕಿ. ಸೊ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಆದರೆ ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ಪರೀಕ್ಷೆಗೆ ತೆಗೆದುಕೊಳ್ಳಲು ತಾತ್ಕಾಲಿಕವಾಗಿ ಮಾತ್ರ ಪ್ರವೇಶ ನೀಡಲಾಗುವುದು. ಅದು ಸ್ನಾತಕೋತ್ತರ ಪದವಿ ಅಥವಾ ಸಮಾನಾದ ಪರೀಕ್ಷೆಯನ್ನು ಸಾಮಾನ್ಯ ವರ್ಗದವರ ಐವತ್ತೈದರಷ್ಟು ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರು ಏನೋ ಐವತ್ತರಷ್ಟು. ಅಂದ್ರೆ ಈಗ ಸರ ನಾನು ಏನ್ ಮಾಡಿದೆ, ಈಗ ಥರ್ಡ್ ಸೆಮ್ ಇದ್ದೀನಿ, ನಾನು ಎಕ್ಸಾಮ್ ಬರೆದೆ, KSET exam ಬರೆದೆ, KSET exam ಬರೆದು ಏನಾಯ್ತು, ನಂದು ಎಲಿಜಿಬಲ್ ಆಯಿತು. ಆದರೆ ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ, ಕ್ಲಿಯರ್ ಆಗಿ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದಾರೆ. ಅವ್ರು ಏನಂತ ಹೇಳ್ತಾ ಇದ್ದಾರೆ, ಒಂದು ವೇಳೆ ನಾ ಜಿ ಎಮ್ ಅದನ್ನೇ ಐವತ್ನಾಲ್ಕು ಪರ್ಸೆಂಟೇಜ್ ಆಗಿದೆ, ನಂದು ಕ್ವಾಲಿಫೈಡ್ ಹೊಂದಿದ್ದೀನಿ ಅಪೇರಿಂಗಲ್ಲಿ ಐವತ್ನಾಲ್ಕು ಆಯ್ತಂದ್ರೆ ನಾನು not eligible, ನನಗೆ ಮಾರ್ಕ್ಸ್ ಕಾರ್ಡ್ ಸಿಗಲ್ಲ. ಯಾವುದು KSET ಮಾರ್ಕ್ಸ್ ಕಾರ್ಡ್ ಸಿಗಲ್ಲ, ಅದೊಂದು ನೆನಪಿರ್ಲಿ. ಫಲಿತಾಂಶ ಪ್ರಕಟಿಸಿದ ದಿನಾಂಕದಿಂದ ಎರಡು ವರ್ಷದವರೆಗೂ ಟೈಮ್ ಕೊಡ್ತಾರೆ ನಿಮಗೆ. ಅವರು ಎರಡು ವರ್ಷದವರೆಗೂ ಟೈಮ್ ಕೊಡ್ತಾರೆ. ಅದರೊಳಗಾಗಿ ನೀವು ಏನ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ ಕೆ ಇದರಿಗೆ. ಆಗಿದ್ದಾಗ ಮಾತ್ರ ಎಲಿಜಿಬಲ್, ಇಲ್ಲಾಂದ್ರೆ ಇಲ್ಲ. ನೆನಪಿರ್ಲಿ, ನಾನು ಎಲಿಜಿಬಲ್ ಆಗಿದ್ದೀನಿ, ಐವತ್ನಾಲ್ಕು ಆಗ್ಬಿಟ್ಟಿದೆ, ಅಪೇರಿಂಗ್ ಅಲ್ಲಿ ಗೊತ್ತಿರಲಿಲ್ಲ ಅಂತ ನಾವು ಏನು ಕೇಳಲ್ಲ. ನೆನಪಿರ್ಲಿ ಸ್ನೇಹಿತರೆ. ಸ್ನಾತಕೋತ್ತರ ಪದವಿಯಲ್ಲಿ ನೋಡಿ, ಅಧ್ಯಯನ ಮಾಡಿದ ವಿಷಯದಲ್ಲಿಯೇ ವಿದ್ಯಾರ್ಥಿಗಳು KSET ಬರೆಯಲು ಅವಕಾಶ. For example Kannada P G ಮುಗಿದಿತ್ತಂದ್ರೆ ಕನ್ನಡದಲ್ಲೇ ಬರಿಬೇಕು. ಅದು ಕನ್ನಡ ಮುಗಿದ ಕೇಸ್ ನಾನು ಬೇರೆ ಏನೋ ಬರೀತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ಓಕೆನಾ? ನೆಕ್ಸ್ಟ್, ಇನ್ನೊಂದು ವಿಶೇಷ ಕೊಟ್ಟರೆ ಹತ್ತೊಂಬತ್ತು ನೂರ ತೊಂಬತ್ತೊಂದು ಸೆಪ್ಟೆಂಬರ್ ಹತ್ತೊಂಬತ್ತರೊಳಗೆ ಸ್ನಾತಕ ಪ ನೋಡಿ ಸ್ನಾತಕೋತ್ತರ ಪರೀಕ್ಷೆಯನ್ನು ಪೂರ್ಣಗೊಳಿಸಿದ ಫಲಿತಾಂಶವನ್ನು ಘೋಷಣೆ ದಿನಾಂಕವನ್ನು ಲೆಕ್ಕಿಸದೆ ಪಿ ಎಚ್ ಡಿ ಪದವಿ ಪಡೆದವರು KSET ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಒಟ್ಟು ಶೇಕಡ ಐದರಷ್ಟು ವಿನಾಯಿತಿ ಇರುತ್ತದೆ. ಹೆಂಗಂದ್ರೆ ಅವರಿಗೆ ಐವತ್ತೈದು ಜಿ ಎಮ್ನವರಿಗಿದ್ರೆ ಬದಲಾಗಿ ಐವತ್ತು ಪರ್ಸೆಂಟೇಜ್ ತಗೊಂಡ್ರು ಕೂಡ ನೋ ಪ್ರಾಬ್ಲಮ್, ಅವರು ಎಲಿಜಿಬಲ್ ಇದ್ದಾರೆ. ಯಾರು? ಹತ್ತೊಂಬತ್ತು ನೂರ ತೊಂಬತ್ತೊಂದರ ಒಳಗೆ ನೆನಪಲ್ಲಿ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಹೊರತುಪಡಿಸಿ ಮೀಸಲಾತಿಯನ್ನು ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯಲ್ಲಿಯೇ ಸ್ಪಷ್ಟವಾಗಿ ನಮೂದಿಸಿರಬೇಕು ನಮೂದಿಸಿರಬೇಕು. ನಾ ಯಾವ ಕೆಟಗರಿ ಅನ್ನೋದು ಕೂಡ ಕಡ್ಡಾಯವಾಗಿ ನಮೂದಿಸಿರಬೇಕು ಸ್ನೇಹಿತರೆ, ನೆನಪಿರಲಿ. ಇನ್ನೊಂದು ನೋಡಿ, ಹೊರ ರಾಜ್ಯದ ಅಭ್ಯರ್ಥಿಗಳು ಯಾವುದೇ ರೀತಿಯ ಮೀಸಲಾತಿ ಇರುವುದಿಲ್ಲ. ನೋಡ್ರಿ, ಯಾವ ರೀತಿ ಮೀಸಲಾತಿ ಇರುವುದಿಲ್ಲ. ಅವ್ರು ಏನು ಮಾಡ್ಬೇಕಂತಂದ್ರೆ ಸಾಮಾನ್ಯ ಜಿ ಎಮ್ನಲ್ಲಿ ಅವರು ರಿಜಿಸ್ಟರ್ ಆಗಬೇಕಾಗುತ್ತೆ, ಜಿ ಎಮ್ ನಲ್ಲಿ ರಿಜಿಸ್ಟರ್ ಆಗಬೇಕಾಗುತ್ತೆ, ನೆನಪಿರಲಿ. ನೋಡಿ, ಇನ್ನೊಂದು ಅಭ್ಯರ್ಥಿಗಳು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ ಅಭ್ಯ ನೋಡ್ರಿ ಅಭ್ಯರ್ಥಿತನವು ತಾತ್ಕಾಲಿಕವೆಂದು ಭಾವಿಸತಕ್ಕದ್ದು. ಪ್ರವೇಶಿತಿ ಪಡೆದ ಕಾರಣಕ್ಕೆ ಅರ್ಹತಾ ಪರೀಕ್ಷೆ ಪ ಅವರನ್ನು ಅರ್ಹ ಅಭ್ಯರ್ಥಿಯನ್ನಾಗಿ ಪರಿಗಣಿಸಿದೆ ಎಂದು ತಿಳಿಯಬಾರದು. ಅಂದ್ರೆ ಇಲ್ಲಿ ಎಲಿಜಿಬಲ್ ಆಗಿದ್ದೀನಿ ಅಂದ್ರೆ ನಾನು ಎಲಿಜಿಬಲ್ ಆಗಿಬಿಟ್ಟೆ ಅಂತೇಳಿ ನಾವು ಮೈಂಡನ್ನು ತೆಗೆದಾಕ್ಬೇಕು. ಯಾಕಂದ್ರೆ ಏನಾದರೂ ಒಂದು ಸ್ವಲ್ಪ ಪ್ರಾಬ್ಲಮ್ನಿಂದ ಕೂಡ ಹೊರಗೆ ಬೀಳೋ ಚಾನ್ಸಸ್ ಇರುತ್ತೆ ಅಲ್ವಾ. ನೆಕ್ಸ್ಟ್ ನೋಡಿ, ಈಗಾಗಲೇ KSET ಪರೀಕ್ಷೆಯಲ್ಲಿ ಪಾಸ್ ಆಗಿರುವಂತಹ ನೋಡ್ರಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಮುಂಬರುವ KSET ಪರೀಕ್ಷೆ ಅದೇ ವಿಷಯದಲ್ಲಿ ಬರೆಯಲು ಸಾಧ್ಯವಿಲ್ಲ. ಆ ವಿಷಯದಲ್ಲಿ ಬರೆಯಕ್ಕೆ ಹೋದ್ರೆ ಆ ವಿಷಯದಲ್ಲಿ ಬರೆದಿರ್ತಕ್ಕಂಥ ಕ್ವಾಲಿಫೈಡ್ ಇದ್ದಿದ್ದಿಲ್ಲ, ಅನ್ಕ್ವಾಲಿಫೈಡ್ ಅಂದ್ರೆ ಅದು ಕ್ಯಾನ್ಸಲ್ ಆಗಿಬಿಡುತ್ತೆ. ಬೇರೆ ಸಬ್ಜೆಕ್ಟ್ನಲ್ಲಿ ಬರಿಬೋದು, ಏನು ಸಮಸ್ಯೆ ಇಲ್ಲ, ಅರ್ಹತೆಯನ್ನು ರದ್ದುಗೊಳಿಸಲಾಗುತ್ತೆ ನೋಡಿ, ರದ್ದುಗೊಳಿಸಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡಿ, ಇದೇನು ಬೇಡ ನಮಗೆ. ವಯೋಮಿತಿ ಇದರದ ಕ್ವಾ ಇದಕ್ಕೆ ಏಜ್ ಏನಪ್ಪಾ ಅಂತ ಕೇಳ್ತಾ ಇದ್ದಾರೆ. ಏಜಿನ ಮಿತಿ ಇರುವುದಿಲ್ಲ, ಗರಿಷ್ಠ ವಯೋಮಿತಿ ಇರುವುದಿಲ್ಲ. ವಿನಾಯಿತಿ, ವಿನಾಯಿತಿ ಏನು? ಕರ್ನಾಟಕ ರಾಜ್ಯದಲ್ಲಿ ಸಹಾಯ ಪ್ರಾಧ್ಯಾಪಕರ ಹುದ್ದೆಗೆ ವಿಶ್ವವಿದ್ಯಾನಿಲಯ ಪ್ರಥಮ ದರ್ಜೆ ಹಾಗೂ ಉನ್ನತ ಶಿಕ್ಷಣ ಸಂಸ್ಥೆ ಅನುದಾನಿತ ಖಾಸಗಿ ನೇಮಕವಾಗಬೇಕಾದರೆ ಅಭ್ಯರ್ಥಿಗಳು ಕಡ್ಡಾಯವಾಗಿ KSET ಅಥವಾ ಎನ್ ಇ ಟಿ ನೆಟ್ ಪರೀಕ್ಷೆಯನ್ನು ಅರ್ಹತೆ ಪಡೆದಿರಬೇಕೆಂದು ನಿಯಮವಿದೆ. ಎಸ್, ಇದೆ, ನಿಯಮ ಇದೆ ಅಲ್ವಾ. ಇದು ಬೇಡ ನಮಗೆ. ನೇರವಾಗಿ ಎಲ್ಲಿಗೆ ಹೋಗೋಣ? ಶುಲ್ಕ ವಿವರ, ಪರೀಕ್ಷೆ ಪ ಪಾವತಿಸುವ ಶುಲ್ಕ ವಿವರ ನೋಡ್ರಿ. ಅಮೌಂಟ್ ಯಾರಿಗೆಲ್ಲ ಎಷ್ಟು ಅಮೌಂಟ್ ಪೇ ಮಾಡಬೇಕು? ಸೊ ಸಾಮಾನ್ಯ ವರ್ಗದವರಿಗೆ ಆದರೆ two A, two two B, third A ಮತ್ತು ಥರ್ಡ್ ಬಿ ಇತರ ರಾಜ್ಯಗಳಿಗೆ ಏನು ಮಾಡಬೇಕು? ತೌಸಂಡ್ ರುಪೀಸ್ ಫೀ ಇದೆ. ಅದೇ ರೀತಿಯಾಗಿ ಎಸ್ ಸಿ, ಎಸ್ ಟಿ, ತೃತೀಯಲಿಂಗ, ಪಿ ಡಬ್ಲ್ಯೂ ಡಿ ಅವರಿಗೆ ಸೆವೆನ್ ಹಂಡ್ರೆಡ್ ಇದೆ. ನೋಡಿ, ಜಿ ಎಂ ಆಗಿರ್ಬೋದು, ಥರ್ಡ್ ಬಿ, ಥರ್ಡ್ ಎ ಅವರಿಗೆಲ್ಲ ತೌಸಂಡ್ ಇದೆ, ಉಳಿದ ಅಭ್ಯರ್ಥಿಗಳು ಸೆವೆನ್ ಹಂಡ್ರೆಡ್ ಇದೆ. ಸೊ ನೆಕ್ಸ್ಟ್ ನೋಡಿ, ಶುಲ್ಕ ಆನ್ಲೈನ್ ಮೂಲಕ ಪಾವತಿಸಬೇಕು. ವಿನಾಯಿತಿಯನ್ನು ಪ್ರವರ್ಗ ಒನ್ ಎಸ್ ಸಿ ಎಸ್ T ತೃತೀಯ ಲಿಂಗ ವಿಕಲಚೇತನದ medical certificate with forty more disability ಹೊಂದಿರೋ ಅಭ್ಯರ್ಥಿಗಳಿಗೆ ನೀಡಲಾಗುತ್ತದೆ. ನೆಕ್ಸ್ಟ್ ನೋಡಿ, ಶುಲ್ಕವನ್ನು ಏನ್ ಮಾಡ್ತೀವಿ, ವಿನಾಯಿತಿಯನ್ನು ಕೆಲವು ಅಭ್ಯರ್ಥಿಗಳಿಗೆ ಮಾತ್ರ ನೀಡಲಾಗುತ್ತದೆ ಅಂತ ಹೇಳಿದ್ದಾರೆ. ಸೂಚನೆ: ಬೇರೆ ಯಾವುದೇ ವಿಧಾನದಲ್ಲಿ ಶುಲ್ಕ ಪಾವತಿಸಲು ಅವಕಾಶವಿಲ್ಲ. ಏನಪ್ಪ ಅಂತಂದಾಗ ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಒಮ್ಮೆ ಶುಲ್ಕ ಪಾವತಿಸಿದಂತ ಯಾವುದೇ ಕಾರಣಕ್ಕೂ ಹಿಂದಿರುಗಿಸಲಾಗುವುದಿಲ್ಲ, ಹಿಂದಿರುಗಿಸಲು ಸಾಧ್ಯನೇ ಇಲ್ಲ. ನೋಡಿ, ಪರೀಕ್ಷೆ ವಿಧಾನ ಯಾವ ರೀತಿ ಇರುತ್ತೆ, ಪರೀಕ್ಷೆಯ ವಿಧಾನ ನೋಡಿ, ಆಲ್ರೆಡಿ ಬರೆದವ್ರಿಗೆ ಗೊತ್ತಿರುತ್ತೆ, ಆದರೆ ಹೊಸದಾಗಿ ಬರೆಯುವಂಥ ಅಭ್ಯರ್ಥಿಗಳು ಸ್ವಲ್ಪ ಗೊಂದಲ ಇರುತ್ತೆ. ಸೊ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಅಷ್ಟೇ. KSET ನೋಡಿ, ಪರೀಕ್ಷೆಯಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಕಾಮನ್ಲಿ ಗೊತ್ತಿರೋ ವಿಷಯ. ಎರಡು ಪ್ರಶ್ನೆಗಳು ಸಹ ಬಹು ಆಯ್ಕೆ ಎಂ ಸಿ ಕ್ಯೂ ಇರುತ್ತೆ. ದಿನಾಂಕ ಒಂದು ಅವಧಿಯಲ್ಲಿ ಕೆಳಗಂಟೆ ಇದು ಮಾಡ್ತೇವೆ ನೋಡಿ. ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನೇಮಕಾತಿ ಇದು ನಡೆಯಲಿದೆ ಪರೀಕ್ಷೆ. ಪೇಪರ್ ಒನ್ನು ಐವತ್ತು ಮಾರ್ಕ್ಸಿಗೆ ಇರುತ್ತೆ, ಅಂದರೆ ಒಂದು ಕ್ವಶನ್ಗೆ ಟೂ ಮಾರ್ಕ್ಸ್ ಇರುತ್ತೆ, ಇದು ಕಡ್ಡಾಯವಾಗಿರುತ್ತೆ. ನೆಕ್ಸ್ಟ್ ನೋಡಿ, ಪೇಪರ್ ಟೂ ಟೂ ಹಂಡ್ರೆಡ್ಗೆ ಇರುತ್ತೆ, ಹಂಡ್ರೆಡ್ ಕ್ವಶನ್ಗಳು ಇರ್ತವೆ, ಇದು ಕೂಡ ಸೇಮ್ ಕಡ್ಡಾಯವಾಗಿರುತ್ತೆ. ನೋಡಿ, ಮೂರು ಗಂಟೆ ಎರಡು ಪೇಪರ್ ಸೇರಿ ಏನಾಗಿರ್ತವೆ ಅಂದರೆ ಇಲ್ಲಿ ಮೂರು ಗಂಟೆಗೆ ಒಂದು ಪೇಪರ್ ಕಂಪಲ್ಸರಿ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಎಷ್ಟಿರುತ್ತೆ, ಒಂದು ಗಂಟೆವರೆಗೆ ಕಂಟಿನ್ಯೂ ಪೇಪರ್ ಇರ್ತವೆ, ಏನು ಸಮಸ್ಯೆ ಇಲ್ಲ. ಓಕೆ, ಇಷ್ಟೆಲ್ಲ ಇದು ಮತ್ತೆ ನೋಡಿ, ಇನ್ನೊಂದು ಏನಾಗುತ್ತೆ ಅಂತಂದಾಗ ಪರೀಕ್ಷೆ ಫಲಿತಾಂಶ ವಿಧಾನ ನೋಡಿ, ಯು ಜಿ ಸಿ ಮಾರ್ಗಸೂಚಿ ಪ್ರಕಾರವೇ ಇವರು ಕೂಡ ಮಾನದಂಡವಾಗಿ ಮಾಡ್ತಾರೆ. ನೋಡಿ, ಏನಾಗಿರ್ತಂದ್ರೆ ಅರ್ಹತೆ ಪಡೆದ ಅಭ್ಯರ್ಥಿಗಳನ್ನು ಕೆಳಕಂಡ ಯು ಜಿ ಸಿ ಮಾರ್ಗಸೂಚಿಯಲ್ಲಿ ಪರಿಗಣಿಸಬೇಕಂತ ಹೇಳ್ತಾರೆ. ಯಾವ ರೀತಿ ಪ ನೋಡಿ, ಇಲ್ಲಿ ಪೇಪರ್ ಒನ್ ಪೇಪರ್ ಟು ಪತ್ರಿಕೆ ಒಟ್ಟು ಅಂಕಗಳನ್ನು ಕೆಳಗೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಅಂಕಗಳನ್ನು ಪಡೆದಿರಬೇಕು. ಕನಿಷ್ಠ ಅಂಕಗಳಂದ್ರೆ ಯಾವ ರೀತಿ ನೋಡಿ, ಎರಡು ಪತ್ರಿಕೆಗಳು ಸೇರಿ ಒಟ್ಟು ಶೇಕಡವಾರು ಎಷ್ಟು ಅಂತಂದಾಗ ನಲವತ್ತು ಪರ್ಸೆಂಟ್ ತೆಗೆದುಕೊಂಡಿರಬೇಕು. ಎರಡು ವಿಷಯಗಳು ಸೇರಿ ಎಷ್ಟು ಮಾರ್ಕ್ಸಿಗೆ ಆಗುತ್ತೆ, ನೂರು ಮುನ್ನೂರು ಮುನ್ನೂರು ಅಂತಂದ್ರೆ ಅವನು ಎಷ್ಟು ತೆಗೆದುಕೊಂಡಿರಬೇಕು, ಮುನ್ನೂರು ಮಾರ್ಕ್ಸಿಗೆ ಶೇಕಡ ನಲವತ್ತು ಅಂತಂದಾಗ ಎಷ್ಟಾಗ್ತದೆ ನೋಡಿ, ಇಷ್ಟು ಶೇಕಡ ನೂರಕ್ಕೆ ನಲವತ್ತು ಅಂತಂದಾಗ ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದುಕೊಂಡ್ರೆ ಆ ವ್ಯಕ್ತಿ ಮುಂದಿನ ಹಂತಕ್ಕೆ ಪ್ರಮೋಟ್ ಆಗ್ತಾನೆ, ಅಂದರೆ ಕನ್ಸಿಡರ್ ಆಗ್ತಾನೆ. ಮುನ್ನೂರ ಇಪ್ಪತ್ತು ಅದರೊಳಗೆ ತೆಗೆದುಕೊಂಡಿದ್ರೆ waste. S C S T ಕೂಡ ತರ್ಟಿ ಫೈವ್ ಪರ್ಸೆಂಟೇಜ್ ಇದೆ ಅವರಿಗೆ, ತರ್ಟಿ ಫೈವ್ ಪರ್ಸೆಂಟೇಜ್ ಇದೆ, ತರ್ಟಿ ಫೈವ್ ಪರ್ಸೆಂಟೇಜ್ ಅವರು ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ನೋಡಿ ಏನಿದೆ, ಒಟ್ಟು ಎರಡು ಪತ್ರಿಕೆಗಳು ಹಾಜರಿದ್ದ ಶೇಕಡ ಆರರಷ್ಟು ಹೆಂಗ ಎಷ್ಟು ಮಂದಿನ ಆಯ್ಕೆ ಮಾಡ್ತಾರೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆ ಸಂಖ್ಯೆ ಒಟ್ಟು ಎಷ್ಟು ಪತ್ರಿಕೆಗಳು ಹಾಜರಾದ ಎರಡು ಪತ್ರಿಕೆಗಳು ಹಾಜರಾಗಿರ್ಬೇಕು ಅವರು ಶೇಕಡ ಆರರಷ್ಟು ಸಂಖ್ಯೆಗೆ ಅನುಗುಣವಾಗಿ. ಅಂದ್ರೆ ಈಗ ನೂರು ಜನ ಆದ್ರೆ ಅಂದ್ರೆ ಆರು ಜನ ಸೆಲೆಕ್ಟ್ ಆಗ್ತಾರೆ. ಸ ನೋಡ್ರಿ, ಎರಡು ನೂರು ಜನ ಆದ್ರೆ ಅಂದ್ರೆ ಹನ್ನೆರಡು ನೂರು ಜನ ಸೆಲೆಕ್ಟ್ ಆಗ್ತಾರೆ. ಈ ರೀತಿ ಹನ್ನೆರಡು ಜನ ಸೆಲೆಕ್ಟ್ ಆಗ್ತಾರೆ. ಈ ರೀತಿಯಾಗಿ ಸಾವಿರ ಜನ ಆದ್ರೆ ಅರವತ್ತು ಜನ ಸೆಲೆಕ್ಟ್ ಆಗ್ತಾರೆ. ಈ ರೀತಿ ಸೆಲೆಕ್ಟ್ ಆಗ್ತಾರೆ. ಒಟ್ಟು ಅಂಕಗಳ ಆಧಾರದ ಮೇಲೆ ವರ್ಗವಾರು ತಯಾರಿಸಲಾಗುತ್ತದೆ. ಕ್ಯಾಸ್ಟ್ ವೈಸ್ ಡಿವೈಡ್ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ನಿಮ್ಗೆ ಅದೇ ರೆಡಿ ಹೇಳಿದೆ. ಓಕೆ, ಈಗ ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗೋಣ ಅಂತಂದಾಗ KSET ನೋಡ್ರಿ, KSET ಪರೀಕ್ಷೆ ಪ್ರಾಧಿಕಾರ U G C C S R I NET ನಿಗದಿಪಡಿಸಿರುವ ಪಠ್ಯಕ್ರಮದ ಮಾದರಿಯಲ್ಲೇ ನೇಮಕ ಮಾಡಲಾಗ್ತದೆ. ನಿಮ್ KSET ಇದೇನಂದ್ರೆ ಇದು ಬೇಕಾಗಿತ್ತು, ಸಿಲೆಬಸ್ ಬೇಕಂದ್ರೆ ಇಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ಇದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ಆವೃತ್ತಿಗಳ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಎರಡು ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಪ್ರಶ್ನೆಗಳು ಇರ್ತವೆ. ಯಾವ್ಯಾವ ಪರೀಕ್ಷೆ ನೋಡಿ ಇಲ್ಲಿ ಏನಾಗುತ್ತೆ ಅಂತಂದಾಗ ಪ್ರಶ್ನೆ ಪತ್ರಿಕೆ ಆವೃತ್ತಿ ಅಂತ ಕೇಳಿದರೆ ಇಲ್ಲಿ ನೋಡ್ರಿ, ಎಲ್ಲವೂ ಇದು ವಾಣಿಜ್ಯಶಾಸ್ತ್ರ, ಕಾಮರ್ಸ್ ಡಿಪಾರ್ಟ್ಮೆಂಟ್ ಆಂಗ್ಲ ಭಾಷೆ, ಎಲ್ಲವೂ ಉಳಿದಿವೆಲ್ಲ ಇಂಗ್ಲಿಷ್ ಆಂಗ್ಲ ಭಾಷೆ ಇರುತ್ತೆ, ಉಳಿದಿವೆಲ್ಲ ಕನ್ನಡ ಇಂಗ್ಲಿಷು ಕನ್ನಡ ಇಂಗ್ಲಿಷಲ್ಲೇ ಇರ್ತವೆ. ನೆಕ್ಸ್ಟ್ ಎಲ್ಲವೂ ನಲವತ್ತೊಂದು ಸಬ್ಜೆಕ್ಟ್ ಇದಾವೆ, ನಲವತ್ತೊಂದು ಸಬ್ಜೆಕ್ಟ್ ಇರ್ತವೆ. Don't worry, ಎಲ್ಲರೂ ಅಪ್ಲೈ ಮಾಡಬಹುದು. ಓಕೆ, ಈಗ ನೆಕ್ಸ್ಟ್ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿ ಕೊಟ್ಟಿದ್ದೇನೆ, ಯಾವ ರೀತಿ ಇಲ್ಲಿ ಈ ಸರಿ ಏನು ಮಾಡಿದೆ ಅಂದರೆ ಎ ಬಿ ಸೆಕ್ಷನ್ ಆಗಿ ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದೇನೆ, ಅವುಗಳನ್ನು ನೋಡ್ತಾ ಹೋಗೋಣ. ಎ ಬಿ ಸೆಕ್ಷನ್ ಅಲ್ಲಿ ಎಕ್ಸಾಮ್ ಸೆಂಟರ್ ನಿಯಮಾನುಸಾರವಾಗಿ ಕೊಟ್ಟಿದ್ದಾನೆ, ಅವು ನೋಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಇಲ್ಲಿ ಒಂದು ವಿಶೇಷತೆ ಸೂಚನೆ ಕೊಟ್ಟಿದ್ದಾರೆ. ಏನು ಅಂದ್ರೆ ಅಭ್ಯರ್ಥಿಗಳು KSET ಬ ಪರೀಕ್ಷೆ ಬರೆಯುವ ವಿಷಯದಲ್ಲಿ ಯು ಜಿ ಸಿ ನವದೆಹಲಿ ನೋಡಿ ನವದೆಹಲಿಯಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಅಥವಾ ಯಾವುದೇ ಸಮಾನ ಪದವಿಯನ್ನು ಪಡೆದಿರಬಹುದು. ಓಕೆ, ಒಂದಕ್ಕಿಂತ ಹೆಚ್ಚು ಸ್ನಾತಕೋತ್ತರ ಪದವಿ ಪಡೆದಿರುವ ಅಭ್ಯರ್ಥಿಗಳು ಯಾವುದಾದರೂ ಒಂದು ವಿಷಯದಲ್ಲಿ ಮಾತ್ರ KSET ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ನೋಡಿ ಸ್ನೇಹಿತರೆ, ಒಂದು ವಿಶೇಷತೆ, ನಾನು ಹಿಸ್ಟ್ರಿ ಮಾಡಿ ಇಂಗ್ಲಿಷ್ ಮಾಡಿದ್ದೀನಿ ಅಂತಂದ್ರೆ ಎರಡು ಪೇಪರ್ ಬರಿತೀನಿ ಅಂದ್ರೆ ಆಗಲ್ಲ. ಇಲ್ಲಿ ಕ್ಲಿಯರ್ ಆಗಿ ಹೇಳಿದರೆ ಏನಂತ ಹೇಳಿದರೆ ಅಂತಂದಾಗ ಅವರು ಒಂದು ವಿಷಯಕ್ಕೆ ಮಾತ್ರ ನೀನು ಅರ್ಜಿ ಸಲ್ಲಿಸಬಹುದು. ಅಭ್ಯರ್ಥಿ ಪರೀಕ್ಷೆ ಎರಡು ನೋಡಿ, ಅಭ್ಯರ್ಥಿಗಳು ಪರೀಕ್ಷೆ ವಿಷಯಗಳನ್ನು ಆಯ್ಕೆ ಮಾಡಿ ಅರ್ಜಿ ಸಲ್ಲಿಸಿದ ನಂತರ ಯಾವುದೇ ಕಾರಣಕ್ಕೂ ಬದಲಾವಣೆಗೆ ಅವಕಾಶವಿಲ್ಲ. ಒಂದಕ್ಕೆ ಮಾತ್ರ ಅರ್ಜಿ ಸಲ್ಲಿಸಬೇಕು, ಎರಡಕ್ಕೆ ಸಲ್ಲಿಸೋಕೆ ಚಾನ್ಸೇ ಇಲ್ಲ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಒಂದೇ ಸಬ್ಜೆಕ್ಟಲ್ಲಿ ಮಾತ್ರ ಬರೆಯಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಗಮನದಲ್ಲಿಟ್ಕೋಬೇಕು. ನೋಡಿ ನೋಡ್ರಿ, ಹೇಗೆ ಪರಿ ಪರೀಕ್ಷೆ ಕೇಂದ್ರಗಳ ಸಂಖ್ಯೆ ಎಷ್ಟಿಟ್ಟಿದ್ದಾರೆ? ಹನ್ನೆರಡು. ಯಾವ್ದಾವ್ದು ಕೊಟ್ಟಿದ್ದಾರೆ? ಬೆಂಗಳೂರು ಕೊಟ್ಟಿದ್ದಾರೆ, ಬೆಳಗಾವಿ, ಬಳ್ಳಾರಿ, ಬೀದರ್, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು ಕೊಟ್ಟಿದ್ದಾರೆ, ಶಿವಮೊಗ್ಗ ಕೊಟ್ಟಿದ್ದಾರೆ, ತುಮಕೂರು, ಉಡುಪಿ, ವಿಜಯಪುರ ಇಷ್ಟು ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ವಿಜಯಪುರ ಕೊಟ್ಟವ್ರನ್ನ ಎಲ್ಲರನ್ನ ಎಲ್ಲಿಗೆ ಹಾಕಿದ್ರು ನಿಮಗೆ ಗೊತ್ತಿದೆ, ತುಮಕೂರು ಹಾಕಿದ್ರು, ನೆನಪಿರ್ಲಿ. ನೋಡಿ, ಎ ಭಾಗದಲ್ಲಿ ನೀಡಲಾಗಿರುವ ಆಯ್ದ ಹದಿನೆಂಟು ವಿಷಯಗಳಿಗೆ KSET ಪರೀಕ್ಷೆಯನ್ನು ಕರ್ನಾಟಕ ರಾಜ್ಯ ಮೇಲ್ಕಂಡ ಹನ್ನೆರಡು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಸಲಾಗ್ತದೆ. ಅಭ್ಯರ್ಥಿಗಳು ಯಾವುದಾದರೂ ಒಂದು ಪರೀಕ್ಷಾ ಕೇಂದ್ರವನ್ನು ಮಾತ್ರ ಆಯ್ಕೆ ಮಾಡ್ತಾರೆ. ಮೇಲಿದ್ದಂತೆ ಎಲ್ಲವೂ ಹನ್ನೆರಡು ಕೇಂದ್ರದಲ್ಲಿ ನಡೀತವೆ. ಎ ನೋಡಿ, ಒಂದು ಸೆಕೆಂಡು, ಇವೆಲ್ಲ ಹದಿನೆಂಟು ವಿಷಯಗಳನ್ನು ಆ ಕೇಂದ್ರದಲ್ಲಿ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಬಿ ಯಲ್ಲಿ ನೀಡಲಾದ ಇಪ್ಪತ್ಮೂರು ವಿಷಯಗಳಲ್ಲಿ ಬೆಂಗಳೂರಲ್ಲಿ ಮಾತ್ರ ನಡೆಸತಕ್ಕದ್ದು. ಸೊ ನೆನಪಿರಲಿ ಸ್ನೇಹಿತರೆ, ಇಲ್ಲೊಂದು ವಿಶೇಷ ಗಮನ, ಹನ್ ಹದಿನೆಂಟು ವಿಷಯಕ್ಕೆ ಸಂಬಂಧಿಸಿದಂತೆ ಹನ್ನೆರಡು ಕ್ಷೇತ್ರಗಳಲ್ಲಿ ಹನ್ನೆರಡು ಕೇಂದ್ರಗಳಲ್ಲಿ ಎಕ್ಸಾಮ್ ನಡೆಯುತ್ತೆ. ಉಳಿದ ಇಪ್ಪತ್ಮೂರು ವಿಷಯಗಳು ಓನ್ಲಿ ಬೆಂಗಳೂರಲ್ಲಿ ಮಾತ್ರ ನಡೆಯುತ್ತೆ. ಅವು ಯಾವ್ಯಾವು ಅಂತ ನಿಮಗೆ ಇಲ್ಲಿ ಕೆಳಗೆ ಕೊಟ್ಟಿದೆ. ಇಲ್ಲಿ ನೋಡ್ರಿ, ಅದು ಕೂಡ ನಾನು ಕಳಿಸಿದ್ದೀನಿ ಗ್ರೂಪಿಗೆ, ಅದನ್ನು ಕೂಡ ನೋಡಿ. ಯಾಕಂತಂದ್ರೆ ಕೂಡ ಈ ಕೆಲವು ಅಭ್ಯರ್ಥಿಗಳು ಮಾತ್ರ ಈ ಇದರಲ್ಲಿ ಈ ಸಬ್ಜೆಕ್ಟ್ನಲ್ಲಿ ಪಿ ಜಿ ಮುಗಿಸಿರ್ತಾರೆ. ಅವರಿಗೆ ಕೆಲವು ಅಭ್ಯರ್ಥಿಗಳು ಇರೋದ್ರಿಂದ ಅಲ್ಲಿ ಎಕ್ಸಾಮ್ ಸೆಂಟರ್ ಕೂಡ ಕೊರತೆ ಆಗುತ್ತೆ. ಅಂದರೆ ಎಕ್ಸಾಮ್ ಸೆಂಟರ್ ತೆಗೆದು ಕೊರತೆ ಏನಿಲ್ಲ, ಎಕ್ಸಾಮ್ ಸೆಂಟರ್ ತೆಕ್ಕೊಂಡ್ರಂದ್ರೆ ಲಾಸ್ ಇದ್ದಾರೆ, ಹಂಗಾಗಿ ಅಲ್ಲಿ ಕೊಡ್ತಾರೆ, ಎಲ್ಲಿ ಬೆಂಗಳೂರಿನಲ್ಲಿ ಕೊಡ್ತಾರೆ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ಅರ್ಜಿ ಸಲ್ಲಿಸುವ ವಿಧಾನ don't worry, ಏನು ಅವಶ್ಯಕತೆ ಇಲ್ಲ. ಅದನ್ನು ನಾನು ಒಂದು ಏನು ಮಾಡ್ತೀನಿ, ಡೆಮೋ ಕ್ಲಾಸ್ ತೆಗೆದುಬಿಟ್ಟು ನೀವು ಮೊಬೈಲಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ, ಮೊಬೈಲಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು, don't worry. Next ಹೇಳ್ತಾ ಇದ್ದೀನಿ ನಿಮಗೆ. ಓಕೆ, ಸೊ ಇಷ್ಟು ಸ್ನೇಹಿತರೆ ಮಾಹಿತಿ ತಿಳಿದ್ವಿ. ಈಗ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಸಿಲೆಬಸ್ ಇದೆ, ಯಾರೆಲ್ಲ ಯಾವ ಪುಸ್ತಕ ಓದ್ಬೇಕನ್ನೋದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಮತ್ತೊಮ್ಮೆ ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿದ್ದೀರಿ, ಇನ್ನು ಮುಂದೆ ಮಾಡಬೇಕಂತ ಮಾಡಿದ್ದೀರಿ ಅಂತ ಅನ್ನೋರಿಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದೇ ರೀತಿಯಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, thank you ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, thank you.